ಗ್ರೀನ್ ಬಾಂಬ್ ಆಗುತ್ತೆ, ಇದು ಆಗುತ್ತೆ. ಇದು ಸಣ್ಣದು, ಇದಕ್ಕೆ ಸ್ವಲ್ಪ ಒಂದು ಸೈಜ್ ದೊಡ್ಡ. ಎರಡು ಟೈಪ್ ಬಾಂಬ್ ಹಾಕ್ಲಿಕ್ಕೆ ಆಗುತ್ತೆ. ಎಲ್ಲ ಪ್ರಾಣಿಗಳನ್ನು ಓಡಿಸ್ಲಿಕ್ಕೆ ಮಾಡಿರುವಂತ ಒಂದು ಮೂವಿ ಸರ್ ಇದು. ತುಂಬಾ ಜನ ಇಷ್ಟಪಡ್ತಾರೆ. 5 ವರ್ಷ ಆಯ್ತು ಸರ್. ಇದು ನಂದು 12,000ದ ಮೇಲೆ ಹೊಡೆದಿರೋ ಗನ್ ಇದು ಸರ್. ಇದು 12,000 ಸಲ ಅಂದ್ರೆ 24,000 ಸಲ ಹಾಕಿ ತೆಗ್ದಷ್ಟಾಯ್ತು. ಥ್ರೆಟ್ ಹೋಗಲ್ಲ, ಹಾಳಾಗಲ್ಲ, ರಿಪೇರಿ ಬರಲ್ಲ. ಇದು ರೈಫಲ್ ಅಲ್ಲಿ ಯೂಸ್ ಮಾಡೋ ಮೆಟಲ್. ನೀವು ಎಷ್ಟು ಸಾರಿ ಹೊಡಿತೀರೋ ಅಷ್ಟು ಹಾರ್ಡ್ ಆಗಿರುತ್ತೆ ಸರ್. ನೋಡಿ, ಈ ತರ ಮುಚ್ಚಳ ಹಾಕೊಳ್ಳೋದು ನಮ್ ಸೇಫ್ಟಿ. ಇದೇ ಬಂದಿದೆಯಲ್ಲ, ಅದಕ್ಕೆ ಬೆಂಕಿ ಹಚ್ತಾ ಇದ್ದೀನಿ. ಒಳ್ಳೆ ಶಬ್ದನೂ ಆಗುತ್ತೆ. ಎದುರುಗಡೆ ಕಲ್ಲು ಹೋಗಿ ಹಾರೋಗಿ ಕೋತಿಗೆ ಯಾವುದೇ ಪ್ರಾಣಿ ಮೇಲೆ ಬೀಳುತ್ತೆ. ಎರಡು, ಒಂದು ಇದರಿಂದ ಬರೋ ಬೆಂಕಿ ನೋಡಿ ಭಯ ಬೀಳುತ್ತೆ, ಪ್ಲಸ್ ಇದ್ರ ಶಬ್ದ, ಪ್ಲಸ್ ಕಲ್ಲು ಬಿದ್ದಾಗ ಭಯ ಬಿದ್ದು ಹಾರಿ ಬಿದ್ದು ಓಡೋಗುತ್ತೆ. 4,500 ರೂಪಾಯಿ ಮಾಡಿದ್ದೀನಿ. ಈಗ ನಾನು ಹೇಳ್ತಾ ಇದ್ದೀನಿ, ಕೃಷಿಕರಿಗೆ ಸೇಫ್ಟಿ ಮತ್ತು ಚೀಪರ್ ಆಗಿರುವಂತ 100 ವರ್ಷ ಉಪಯೋಗಿಸಿದ್ರು ಕೆಡದೆ ಇರುವಂತ ವಸ್ತು. ಕೋತಿಗೆ ಹೋಗಿ ತಾಗೋದಿಕ್ಕೆ, ಯಾವುದೇ ಪ್ರಾಣಿಗೆ ತಾಗೋದಿಕ್ಕೆ, ಕೊಲ್ಲೋದಿಕ್ಕಲ್ಲ. ಭಯ ಬೀಳಿಸೋದು ಸಣ್ಣ ಪುಟ್ಟ ನೋವಾಗ್ಬೋದು. ಇದೊಂದು ಸಣ್ಣ ಸೈಡಲ್ಲಿ ಒಂದು ಗಡ್ಡೆ ಇಟ್ಟಿದ್ದೀನಿ. ಇದು ಸರ್ ಕ್ಲೀನಿಂಗ್ ಮಾಡ್ಕೊಳ್ಳೋದಕ್ಕೆ. ಪ್ರತಿ 10 ಸಾರಿ ಹೊಡಿಬೇಕಿದ್ರೆ ಇದಕ್ಕೆ ನೀರು ಹಾಕೊಳ್ಳಿ, ಹಿಂಗೆ ತಿಕ್ಕಿ ಕ್ಲೀನ್ ಮಾಡ್ಕೊಳ್ಳಿ ಕೆಳಗಡೆವರೆಗೂ ಬೋರನ್ನ. ಇದೆಷ್ಟು ಕ್ಲೀನ್ ಇರುತ್ತೋ ನಿಮ್ ಕೋವಿ ಯಾವತ್ತೂ ಹೊಸದ್ರಂಗೆ ಇರುತ್ತೆ. ನಾನು ಹೇಳ್ತಾ ಇದ್ದೀನಿ, 100 ವರ್ಷ ಉಪಯೋಗಿಸಿ ಏನು ಹಾಳಾಗಲ್ಲ, ರಿಪೇರಿ ಬರಲ್ಲ.